Hi friends, welcome back to my YouTube channel. ಇವತ್ತಿನ ವಿಶೇಷತೆ ಏನು ಅಂತಂದರೆ, ಇವತ್ತು ಶ್ರೀರಾಮನವಮಿ. ಶ್ರೀರಾಮನವಮಿ ಪ್ರಯುಕ್ತ ನಮ್ಮ ಮನೇಲಿ ಪೂಜೆ ಯಾವ ಥರ ಮಾಡ್ತೀವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಇವತ್ತಿನ ಪೂಜೆ ನಾನು ತಕ್ಷಣ ಕೈಲಿ ಮಾಡಿಸ್ತೀನಿ. ಪ್ರತಿಯೊಂದು ಹಬ್ಬದ ಆಚರಣೆಯೂ ಸಹ ನಾನು ಅವನ ಕೈಲೇ ಆಚರಿಸೋದು. ಯಾಕಂದರೆ ಅವನಿಗೆ ಗೊತ್ತಾಗಬೇಕು ಇವತ್ತಿನ ವಿಶೇಷತೆ ಏನಿರುತ್ತೆ, ಅದ್ರ ಬಗ್ಗೆ ಏನು ಅಂತ ಅವ್ನಿಗೆ ಈಗಿಂದನೇ ತಿಳಿಸ್ಕೊಡ್ಬೇಕು ಅನ್ನೋದು ನನ್ನ ಆಸೆ. ಅದಕ್ಕೋಸ್ಕರ ಪೂಜೆಗೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ದೀಪ ಇನ್ನೂ ಹಚ್ಚಿಲ್ಲ, ತಕ್ಷಣ ಕೈಲಿ ಹಚ್ಸೋಕ್ಕೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಮಾಮೂಲಿ ದೇವ್ರ ನೈವೇದ್ಯಕ್ಕೆ ಪಾನಕ, ಹೆಸರು ಬೇಳೆ, ಮಜ್ಜಿಗೆ, ಹಣ್ಣುಗಳಿಟ್ಟಿದ್ದೀನಿ. ಈ ಫೋಟೋ ನಮ್ಮನೇಲಿರೋವಂಥ ಫೋಟೋನೇ, ಶ್ರೀರಾಮನವಮಿಗೆ ಅಂತ ಏನು ತಂದಿರೋ ಅಂಥ ಫೋಟೋ ಅಲ್ಲ. ನಾವು ರಾಮನಿಗೆ ತುಂಬ ಪೂಜೆ ಮಾಡ್ತೀವಿ. ಪ್ರತಿ ಶನಿವಾರ ನಮ್ಮ ಮನೆಯಲ್ಲಿ ಕತೆ ಓದಿ ರಾಮನ ಪೂಜೆ ಮಾಡ್ತೀವಿ. ಇದು ನಮ್ಮಮ್ಮ ನನಗೆ ಹೇಳ್ಕೊಟ್ಟಿರೋಂತಹ ಪೂಜೆ. ಈ ದೇವರಿಂದ ನಮಗೆ ತುಂಬ ಒಳ್ಳೆಯದಾಗಿದೆ. ಅದಕ್ಕೆ ನಮ್ಮ ಮನೇಲಿ ನಾವು ತುಂಬ ಪೂಜೆ ಮಾಡ್ತೀವಿ ದೇವ್ರನ್ನ. ಈಗ ನಮ್ಮ ಮನೇಲಿ ಯಾವ ರೀತಿ ಸಿಂಪಲ್ಲಾಗಿ ಪೂಜೆ ಮಾಡ್ತೀವಿ ಅಂತ ಹೇಳ್ತೀನಿ. ತಕ್ಷಣ ಈಗ ಪೂಜೆ ಸ್ಟಾರ್ಟ್ ಮಾಡ್ತಾನೆ.
ಶುಕ್ಲಾಂಬರಧರ ವಿಷ್ಣುಂ ಶಶಿವರ್ಣ ಚತುರ್ಭುಜಂ ಪ್ರಸನ್ನದ ಜಾಯೇ ಶರಣಪ್ರಶಾಂತೆ ಶರಣಮಂಗಳ ಮಂಗಳೇ ಶಿವೆ ಸರ್ವದೈಕೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ಪೃಶೆ ಕಲ್ಯಾಣ ಪುತಗಾತ್ರೆ ತಮಿತಬ್ರಿಷಿ ಶ್ರೀಮದ್ವೆಂಕಟನಾಥ ಶ್ರೀನಿವಾಸ ನೋಡ Rama Purandara Dasharatha Rama Pattabhirama Kausalya Rama Sumitra Rama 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 Purandara Rama Dasharatha Rama Pattabhirama Kausalya Rama Rama Rama.
ನಮ್ಮ ಆಚಾರ ವಿಚಾರನ ಮಕ್ಕಳುಗಳಿಗೆ ಸಣ್ಣ ಮಕ್ಕಳಿಂದ ರೂಢಿ ಮಾಡಿದ್ರೆ ಅವರು ಸಹ ಅದೇ ರೀತಿ ಬೆಳೀತಾರೆ. ಯಾಕಂದರೆ ಈಗಿನ ಕಾಲದಲ್ಲಿ ಯಾವ ಆಚರಣೆಗಳು ಅಷ್ಟು ನಡೀತಾ ಇಲ್ಲ. ಎಲ್ಲ ಅವ್ರ ಸ್ಟಡೀಸು ಮತ್ತು ಜಾಬ್ಗಳಿಗೋಸ್ಕರ ಹೊರ್ಗಡೆ ಇರ್ತಾರೆ. ಯಾವ ಹಬ್ಬಗಳ ಆಚರಣೆ ಮಾಡೋದಕ್ಕೂ ಅವರಿಗೆ ಟೈಮ್ಗಳೇ ಇರೋದಿಲ್ಲ. ಸೊ ನಾವು ಈಗಿಂದನೇ ಸ್ವಲ್ಪ ಮಕ್ಳುಗಳಿಗೆ ರೂಢಿ ಮಾಡ್ತಾಯಿದ್ರೆ ಅವ್ರು ಅದೇ ರೀತಿ ಬೆಳೆಯೋದ್ರಿಂದ ಮುಂದೆನೂ ಅವ್ರು ಅದನ್ನೇ ಅವರ ಜೀವನದಲ್ಲಿ ರೂಢಿಸ್ಕೋತಾರೆ. ಅದು ನನ್ನ ಅಭಿಪ್ರಾಯ. ಅದು ತಪ್ಪೋ ಸರಿನೋ ಗೊತ್ತಿಲ್ಲ. ಈಗ ನಾನು ನನ್ನ ಮಗನ ಕೈಲಿ ಪ್ರತಿಯೊಂದು ಹಬ್ಬದ ಆಚರಣೆನೂ ಸಹ ನಾನು ಅವನ ಕೈಲಿ ಮಾಡಿಸ್ತೀನಿ. ಯಾವ ಡ್ರೆಸ್ ಹಾಕ್ಸ್ಬೇಕು, ಆ ಇದಕ್ಕೆ ತಕ್ಕಂಥ ಡ್ರೆಸ್ ಹಾಕ್ಸೋದು, ಅವನ ಕೈಲಿ ಅವ್ನಿಗೆ ಎಷ್ಟು ಬರುತ್ತೋ ಅಷ್ಟು ಅವನ ಕೈಲಿ ಹೇಳೋದಕ್ಕೆ ಟ್ರೈ ಮಾಡಿಸ್ತೀನಿ. ಹಿಂಸೆ ಮಾಡಂತೂ ನಾನು ಯಾವುದೂ ಮಾಡೋದಿಲ್ಲ. ಅವನು ಇಷ್ಟಪಟ್ಟು ಪೂಜೆ ಮಾಡೋದಂದರೆ ಅವನಿಗೆ ತುಂಬ ಇಷ್ಟ, ತುಂಬ ಇಷ್ಟಪಟ್ಟು ಪೂಜೆ ಮಾಡ್ತಾನೆ ಚಿಕ್ಕ ಮಗುವಿಂದನೂ ಅಷ್ಟೇನೆ.
ಒಳ್ಳೆ
ಇದೆಲ್ಲನೂ ಅವನೇ ಆಲ್ರೆಡಿ ರೂಢಿ ಆಗಿರೋದ್ರಿಂದ ಅವನು ಹುಷಾರಾಗಿ ಪೂಜೆ ಮಾಡ್ತಾನೆ.
ಆಯುಸ್ಸು ಆರೋಗ್ಯ ಕೊಡಪ್ಪ.
ಯಾವುದೇ ರೀತಿ ಕೈ ಸುಟ್ಕೊಳ್ಳೋದಾಗಲಿ ಅವೆಲ್ಲ ಮಾಡಲ್ಲ.
ರಾಮನ್ ಗುಡಿ.
ನೀನು
ನೀವು ತಗೊಳ್ಳಿ ಫ್ರೆಂಡ್ಸ್, ಪೂಜೆ ಮಾಡಿದ್ದೀನಿ.
ಹ್ಞೂ, ಅಲ್ಲಿ ಇಟ್ಬಿಡು ಹೋಗು. ಇಲ್ಲಿ ಇಡ್ಬಾ, ಅಲ್ಲಿ ಆರೋಗೋದು ಬೇಡಮ್ಮ, ಅಲ್ಲಿ ಇಟ್ಬಿಡು ಬಾ. ನಿಧಾನ ನಿಧಾನ, ಹಿಂದಕ್ಕೆ ಬಾ. ಹ್ಞೂ, ನಮಸ್ಕಾರ ಮಾಡ್ಕೊ ನೀನು. ಕಣ್ಗೊತ್ಕೋ, ಕಣ್ಗೊತ್ಕೊ ಮಗ್ನೆ ಅದನ್ನು ಮಂಗಳಾರತಿ.
ರಾಮ, ನಿಂಗೆಲ್ಲ ಮಾಡೀನಿ, ಮಜ್ಜಿಗೆ ಪಾನಕ ಕೊಟ್ಟೀನಿ, ತಗೋ. ನಂಗೆ ಆಯುಷ ಆರೋಗ್ಯ ಕೊಡಪ್ಪ, ಕೊಟ್ಟು ಕಾಪಾಡಪ್ಪ.
ಏನು ಮಾಡಿದೆ ಇವಾಗ ನೀನು?
ಮಜ್ಜಿಗೆ ಪಾನಕ ಇಟ್ಟೆ.
ದೇವ್ರಿಗಾ?
ಅಮ್ಮ, ನಾನು ಇವತ್ತು ಪೂಜೆ ಮಾಡಿದೆ ಕಣಮ್ಮ. ಇವತ್ತು ರಾಮನವಮಿ ಅಲ್ವಾ?
ರಾಮನವಮಿ ಅಂದರೆ ಏನು ಅಂತ ಗೊತ್ತಾ ನಿನಗೆ? ಏನು ಹಂಗಂದ್ರೆ ರಾಮನವಮಿ ಅಂದರೆ?
ರಾಮಂದು ಹುಟ್ಟಿದ್ದಬ್ಬ.
ಹುಟ್ಟಿದಬ್ಬ ನಮ್ಮ ಮಗನೇ ಇವತ್ತು. ರಾಮ ಹುಟ್ಟಿದ ಎಲ್ಲಿ ಅಂತ ಗೊತ್ತಾ ನಿನಗೆ? ಎಲ್ಲಿ?
ಅಯೋಧ್ಯೆ.
ಹ್ಞೂ, ಆಮೇಲೆ ರಾಮನ ತಂದೆ ಹೆಸರು ಗೊತ್ತಾ?
ದಶರಥ.
ದಶರಥನ. ತಾಯಿ ಹೆಸರು?
ಕೌಸಲ್ಯ.
ಕೌಸಲ್ಯ. ರಾಮನ ಹೆಂಡತಿ ಹೆಸರೇನು?
ಸೀತಾಮಾತೆ.
ಸೀತಾಮಾತೆನಾ? ಸೀತಾಮಾತೆನ ಯಾರಪ್ಪ ಎತ್ಕೊಂಡು ಹೋಗಿದ್ದು?
ರಾವಣ.
ರಾವಣ. ರಾಮ ಪರಂಧಾಮ ಎಲ್ಲ ಹೇಳ್ತೀಯಲ್ಲ, ಅದು ಹೇಳಪ್ಪ ನೋಡೋಣ.
ರಾಮ ಪರಂಧಾಮ, ದಶರಥ ರಾಮ, ಪಟ್ಟಾಭಿರಾಮ, ಕೌಸಲ್ಯ ರಾಮ, ರಾಮ ರಾಮ.
ಹ್ಞೂ.
ಅಮ್ಮ, ಹನುಮ ರಾಮಂದು ಪರಮ ಭಕ್ತ.
ಹೌದಾ? ಏನು ಮಾಡುತ್ತೆ ಹನುಮ?
ಹನುಮ ಎದೆ ಸೀಳಿ ರಾಮ ಸೀತಾಮಾತೆ ಇರ್ತಾರೆ.
ಹಿಂಗೈತೆ ಸೀಳ್ಬಿಟ್ಟು ತೋರಿಸ್ತೈತಾ? ಹ್ಞೂ. ರಾಘವ ಹೇಳ್ತೀಯಾ? ಹೇಳು.
ರಘುಪತಿ ರಾಜವ ರಾಜಾರ ಪತೀತ ಪಾವನ ಸೀತಾರ ಭಕ್ತ ಪೋಷ ಕಾರಣ ಮುಕ್ತಿ ಪುರಾಶ ಕಾರಣ ಭವ ಬರ ಭಜನಾಥ ಸೀತಾರಾಮ
ರಾಜಾರಾಮ್ ಭವ್ಯ ವಿಭಜನ ಸೀತಾರಾಮ್ ಜಾನಕಿ ಜೈ ಜೈ ರಾಮ್ ರಘುವಮ ವಿಠಲ ರಾಜಾರಾಮ್.
ವಲ್ಲ ಅಮ್ಮ, ನಾವು ಯಾವಾಗಲೂ ಜೈ ಜೈ ರಾಮ್ ಸೀತಾರಾಮ್ ಅಂತ ಹೇಳ್ಬೇಕು ಕಣಮ್ಮ.
ಹೆಂಗೆ ಹೇಳ್ಬೇಕು ಅದನ್ನ? ಜೈ ಜೈ ರಾಮ್ ಸೀತಾರಾಮ್, ಜೈ ಜೈ ರಾಮ್ ಸೀತಾರಾಮ್.
Rama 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 Jaya Rama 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 Rama.
Dasharatha Nandana
Dasharatha Nandana
Ram Ram Ram.
ನಿನ್ನಷ್ಟು ಬೇಗೆನ್ನ ಹೃದಯಕ್ಕೆ ರಾಮ,
ನಿನ್ನಷ್ಟು ನೆಮ್ಮದಿಯು
ಎಲ್ಲಿರುವುದು ರಾಮ ರಾಮ ರಾಮ
ರಾಮ ರಾಮ
ರಾಮ ರಾಮ ಬರುವನು, ರಾಮ ಆಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನು ಇದ್ದ ಇರುವನು.
ರಾಮನಾಮ ಹಾಡಿರೋ.
ಜೈ ಶ್ರೀ ರಾಮ ರಾಮ ರಾಮ, ಜೈ ಶ್ರೀ ರಾಮ ರಾಮ ರಾಮ. ನೋಡಿದ್ರೆ ನಮ್ಮ ಮನೆಯಲ್ಲಿ ಈ ಥರ ರಾಮನವಮಿನ ಮಾಡ್ತೀವಿ.
ರಾಮಂಗೆ ಏನೇನು ಇಟ್ಟಿದೀಯಾ?
ಮಜ್ಜಿಗೆ, ಪಾನಕ, ಮಡಿಕೆ, ಹೆಸರುಬೇಳೆ ಮತ್ತು ಹಣ್ಣುಗಳು.
ಹೆಸರುಬೇಳೆ ಮತ್ತು ಹಣ್ಣುಗಳು. ರಾಮಂಗೆ ಇಷ್ಟ ಅಲ್ವಾ ಅದೆಲ್ಲ?
ದ್ರಾಕ್ಷಿ, ಆಪಲ್, ಬನಾನ.
ಹ್ಞೂ ಹ್ಞೂ ಹ್ಞೂ.
ನೀವು ನಿಮ್ಮ ಮನೇಲಿ ರಾಮನವಮಿನ ಆಚರಿಸಿ. ಆಚರಿಸೋದಾದ್ಮೇಲೆ ಹೆಂಗೆ ಆಚರಿಸ್ತಿದ್ರಿ ಹೇಳಿ.
ನಾನು ಆಗಲೇ ಹೇಳಿದ್ನಲ್ಲ ನಿಮಗೆ, ಶನಿವಾರ ನಾನು ರಾಮನ ಪೂಜೆ ಮಾಡ್ತೀನಿ, ನಮ್ಮಮ್ಮ ನನಗೆ ಹೇಳ್ಕೊಟ್ಟಿರೋದು ಅಂತ. ಆ ಪೂಜೆ ಬುಕ್ ಇದೇನೇ. ನಾನು ಪ್ರತಿ ಶನಿವಾರ ಈ ಪೂಜೆನ ಮಾಡ್ತೀನಿ. ಒಂದು ಶನಿವಾರನೂ ಸಹ ನಾನು ಮಿಸ್ ಮಾಡಲ್ಲ. ನಮಗೆ ಇದರಿಂದ ತುಂಬ ಒಳ್ಳೆಯದಾಗಿದೆ. ನಮ್ಮಮ್ಮನೂ ಸಹ ಮಾಡ್ತಾನೆ ಬಂದಿದ್ದಾರೆ. ಅವರು ಸಹ ಅವ್ರಿಗೆ ಗೊತ್ತಿರೋ ಅಂಥ ಅವ್ರಿಗೆಲ್ಲ ಹೇಳಿದ್ದಾರೆ, ಅವರು ಸಹ ಮಾಡಿದ್ದಾರೆ, ಅವ್ರಿಗೂ ಒಳ್ಳೆಯದಾಗಿದೆ. ಅದರಿಂದ ನಾನು ನಿಮಗೆ ಹೇಳ್ತಾ ಇದ್ದೀನಿ. ನಾನು ಇದುವರೆಗೂ ಪ್ರತಿ ಶನಿವಾರನೂ ಮಾಡೇ ಮಾಡ್ತೀನಿ, ಮಿಸ್ ಮಾಡಲ್ಲ. ನೋಡಿದ್ರಲ್ಲ, ಇವತ್ತಿನ ನಮ್ಮ ಪೂಜೆ ಈ ಥರ ಇತ್ತು. ತುಂಬ ಸಿಂಪಲ್ಲಾಗಿ ಮಾಡಿದ್ದೀವಿ ಪೂಜೆನ. ನಾನು ತಕ್ಷಣ ಸ್ವಲ್ಪ ಹೊತ್ತು ಕುತ್ಕೊಂಡು ರಾಮನ ಧ್ಯಾನ ಮಾಡಿದ್ವಿ. ನಮ್ಗೆ ಎಷ್ಟು ಗೊತ್ತೋ ಅಷ್ಟು ರಾಮನ ಹಾಡುಗಳು ಹೇಳಿದ್ವಿ, ಮಂತ್ರಗಳು ಹೇಳಿದ್ವಿ. ಈ ಥರ ನಮ್ಮ ಪೂಜೆನ ನಾವು ಮುಗಿಸಿದ್ವಿ. ನಿಮ್ಮನೇಲೂ ಈ ಥರ ಎಲ್ಲ ಏನೇನು ಆಚರಣೆ ಮಾಡ್ತೀರಾ ಅದನ್ನು ಹೇಳಿ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಇನ್ನೂ ನಿಮಗೆ ಯಾವ್ಯಾವ ಥರ ವಿಡಿಯೋಸ್ಗಳು ಇಷ್ಟ ಆಗುತ್ತೆ ಅಂತ ಹೇಳಿ, ಅದೇ ಥರ ನಾನು ವಿಡಿಯೋಸ್ಗಳನ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಬಾಯ್ ಬಾಯ್ ಫ್ರೆಂಡ್ಸ್. ಈ ವಿಡಿಯೋ ನೋಡಿದ್ದೆ ತುಂಬ thanks. ಹೀಗೆ ನನ್ನ ವಿಡಿಯೋಸ್ಗಳ ನೋಡ್ತಾ. Thank you so much.